Hey family, welcome back to my channel. ನಾನು ಲತಾ, ಇದು ನನ್ನ ಚಾನಲ್ ಲತಾ ರಘು ವ್ಲಾಗ್ಸ್. ಇವತ್ತಿನ ಈ ವಿಡಿಯೋ ಬಂದು ವೈಕುಂಠ ಏಕಾದಶಿ ಹಬ್ಬದ ಮಾರನೇ ದಿವಸದ ವ್ಲಾಗ್ ಇದು. ಇದು ಬಂದು ನಿನ್ನೆ ನಾವು ಆನ್ಯುವಲ್ ಡೇ ಎಲ್ಲ ಮುಗಿಸ್ಕೊಂಡು ಬಂದ್ವಲ್ಲ, ಇವತ್ತು ನನಗೆ ಹುಷಾರಿಲ್ಲ. ಅಂದರೆ ನನಗೆ ಹಬ್ಬಕ್ಕೆಲ್ಲ, ಸಂಕ್ರಾಂತಿ ಹಬ್ಬಕ್ಕೆ ಕ್ಲೀನ್ ಮಾಡ್ಕೊಂಡಿದ್ದಕ್ಕೆ ಜಾಸ್ತಿ ಬ್ಯಾಕ್ ಪೇನ್ ಮತ್ತು ನೀ ಪೇನ್ ಎಲ್ಲ ಬಂದಿದೆ. ನಿದ್ದೆಲೆಲ್ಲ ಕೂಡ ನನಗೆ ನೀ ಎಲ್ಲ ಪೇನ್ ಆಗೋ ಥರನೇ ಇತ್ತು. ಇನ್ನು ಹಬ್ಬಕ್ಕೆ ಒಂದು 4 ಡೇಸ್ ಇದೆ. ಇವತ್ತು ನಾನು ಹೆವಿಯಾಗಿ ಮನೆ ಕ್ಲೀನ್ ಮಾಡೋದೆಲ್ಲ ಮಾಡಿದ್ರೆ ನಾನು ಹಬ್ಬದ ದಿವಸ ಸ್ಟ್ರಗಲ್ ಮಾಡಬೇಕಾಗುತ್ತೆ, ಜಾಸ್ತಿ ಹುಷಾರಿಲ್ದಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಹಬ್ಬದ ದಿವಸ ಇವತ್ತು ರೆಸ್ಟ್ ತಗೊಳೋಣ ಅಂತ ಹೇಳಿ ಇವತ್ತೇನು ನಾನು ಕೆಲಸ ಮಾಡೋಕ್ಕೋಗಿಲ್ಲ. ಧನುರ್ಮಾಸನೂ ಕೂಡ ಮಾಡಿಲ್ಲ ಇವತ್ತು. ಆಲ್ಮೋಸ್ಟ್ 10 ಓ ಕ್ಲಾಕ್ ಆಗಿತ್ತು ನಾನು ಬೆಳಗ್ಗೆ ಎದ್ದಾಗ. ಬಿಸಿನೀರು ಕುಡಿದು ನಾನು ತಿಂಡಿ ಮಾಡೋಣ ಅಂತ ಬಂದಿದ್ದೀನಿ ಇವಾಗ. ಪೂರ್ವಿ ಕೂಡ ಎದ್ದು ಬಂದಿದೆ, ಇವಾಗ ಕೂತಿದೆ ಬಂದು. ನಾನು ಬೇಗ ಬೇಗ ತಿಂಡಿ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ಬಂದು ನಾನು ಎಲ್ಲ ಥರ ವೆಜಿಟೇಬಲ್ಸ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕ್ಯಾರೆಟು, ನವಿಲು ಕೋಸು, ಬೀನ್ಸು ಮತ್ತು ಪೀಸ್ ಎಲ್ಲ ಕಟ್ ಮಾಡಿ ತೊಳೆದಿಟ್ಕೊಂಡಿದ್ದೀನಿ. ಇಲ್ಲಿ ಬಂದು ಹೂಕೋಸನ್ನ ನಾನು ಬಿಸಿನೀರಿಗೆ ಹಾಕಿ ಆಫ್ ಮಾಡಿ ಇಟ್ಟಿದ್ದೀನಿ. ಇವಾಗ ಬಿಸಿನೀರಿಗೆ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟರೆ ಅದು ಪೆಸ್ಟಿಸೈಡ್ಸ್ ಎಲ್ಲ ಹಾಕಿರ್ತಾರಲ್ಲ, ಅದೆಲ್ಲ ಕ್ಲಿಯರ್ ಆಗುತ್ತೆ ಮತ್ತು ಹುಳುಗಳಿದ್ರೆ ಎಲ್ಲ ಕ್ಲಿಯರ್ ಆಗುತ್ತೆ ಅಂತ ಹಾಕ್ಬಿಟ್ಟಿದ್ದೀನಿ. ಈಗ ಅದನ್ನೆಲ್ಲ ಎತ್ಕೊಂಡು ಒಂದೇ ಬೌಲ್ಗೆ ನಾನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ನಾವು ಎಲ್ಲ ಒಂದೇ ಬೌಲ್ಗೆ ಹಾಕ್ಕೊಂಡು ಮಿಕ್ಸ್ ಮಾಡಿದ್ಮೇಲೆ ಅದಕ್ಕೆ ನಾವು ಮಸಾಲ ಐಟಮ್ನ ರೆಡಿ ಮಾಡ್ಕೊಳ್ಳೋಣ. 2 ಸ್ಪೂನ್ ಧನಿಯದ ಪುಡಿ, ಹಾಫ್ ಸ್ಪೂನ್ ಜೀರಿಗೆ ಪುಡಿ ಮತ್ತು ಒಂದು ಏಲಕ್ಕಿ, ಚಕ್ಕೆ, ಲವಂಗನ ನಾನು ರೋಸ್ಟ್ ಮಾಡಿಬಿಟ್ಟು ಪೌಡ್ರು ಮಾಡಿ ರೆಡಿ ಮಾಡಿಕೊಂಡೆ. ಅದನ್ನು ನಾನು ಇವಾಗ ಈ ವೆಜಿಟೇಬಲ್ಸ್ಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕಿವಾಗ ನಾನು ನೆಕ್ಸ್ಟು ಒಂದು 4 ಸ್ಪೂನ್ ಕರ್ಡ್ ಹಾಕ್ಕೊತಾ ಇದ್ದೀನಿ. ಬೇಕಾದರೆ ನೋಡಿಕೊಂಡು ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಬೋದು. ಫಸ್ಟು ಸ್ವಲ್ಪ 4 ಸ್ಪೂನ್ ಆಗೋಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ನಾನು 1 ಸ್ಪೂನು ರೆಡ್ ಚಿಲ್ಲಿ ಪೌಡರ್ ಹಾಕ್ಕೊತಾ ಇದ್ದೀನಿ. ಈಗ ನೆಕ್ಸ್ಟ್ ಅದೇ ಜಾರಿಗೆ ನಾನು ಒಂದು 5ರಿಂದ 6 ಗ್ರೀನ್ ಚಿಲ್ಲಿ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ರೆಡ್ ಚಿಲ್ಲಿ ಪೌಡರ್ 1 ಸ್ಪೂನ್ ಹಾಕ್ಕೊಂಡಿದ್ದೀವಲ್ಲ, ಗ್ರೀನ್ ಚಿಲ್ಲಿನ ನಾವು ಸ್ವಲ್ಪನೇ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇದು ಕರೆಕ್ಟಾಗಿರುತ್ತೆ ಟೇಸ್ಟು. ಸ್ವಲ್ಪ ಖಾರ ಇಷ್ಟಪಡೋರ್ಗು ಮೀಡಿಯಮಾಗೇ ಇದೆ ಇದು ಟೇಸ್ಟ್, ಕರೆಕ್ಟಾಗಿ ಆಗುತ್ತೆ. ಇಷ್ಟ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ ಇದಕ್ಕೆ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೇಕಾದರೆ ನೀವು ಇದಕ್ಕೇ 1 ಸ್ಪೂನು ಬಟರು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೊಂಡು ಮ್ಯಾರಿನೇಟ್ ಮಾಡಿ ಇಟ್ಕೊಬೋದು. ಉಪ್ಪು ಕೂಡ ಹಾಕ್ಕೊತಾ ಇದ್ದೀನಿ ನಾನಿಲ್ಲಿ. ಇಲ್ಲಾಂದರೆ ನಾವು ಒಗ್ಗರಣೆಗೆ ಕೂಡ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಬೋದು. ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿಲ್ಲ, ನಾನು ಒಗ್ಗರಣೆಗೆ ಹಾಕ್ಕೊತೀನಿ. ಈಗ ಮ್ಯಾರಿನೇಟ್ ಆಗಲಿ, ಲಿಡ್ ಕ್ಲೋಸ್ ಮಾಡಿ ಇಡ್ತೀನಿ. ಈಗ ಕುಕ್ಕರ್ಗೆ ನಾನು 1 ಸ್ಪೂನಷ್ಟು ಕೊಕೊನೆಟ್ ಆಯಿಲ್ನ ಯೂಸ್ ಮಾಡ್ತಾಯಿದ್ದೀನಿ. ನಾನು ಮನೇಲೇ ಯೂಸ್ ಮಾಡಿಸಿರುವಂಥ ಕೊಕೊನೆಟ್ ಆಯಿಲ್ನ ನಾನಿಲ್ಲಿ ಯೂಸ್ ಮಾಡ್ತಾಯಿದ್ದೀನಿ.
ಒಂದು ದೊಡ್ಡ ಸ್ಪೂನ್ ಆಯಿಲ್ನ ಯೂಸ್ ಮಾಡ್ತಾಯಿದ್ದೀನಿ. ಆಯಿಲ್ ಇಷ್ಟಪಡೋರು ಇನ್ನೂ ಒಂದು ಸ್ಪೂನ್ ಬೇಕಾದರೆ ಹಾಕೊಬೋದು. ಹೆವಿಯಾಗಿ ಆಯಿಲ್ ತಿನ್ನೋದು ಒಳ್ಳೆಯದಲ್ಲ, ಅದಕ್ಕೆ ನಾನು ಒಂದು ಸ್ಪೂನ್ ಮಾತ್ರ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟ್ ಬಂದು ಇಲ್ಲಿ ಇದಕ್ಕೆ ಮಸಾಲೆನ ಹಾಕ್ಕೊತಾ ಇದ್ದೀನಿ. ಕಸೂರಿ ಮೇಥಿ, ಪಲಾವ್ ಎಲೆ ಮತ್ತು ಸೋಂಪು ಕಾಳು, ಒಂದು ಏಲಕ್ಕಿ, ಅನಾನಸು ಹೂವು, ಲವಂಗ, ಚಕ್ಕೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಆಯಿಲು ಬಿಸಿ ಆಗಬೇಕು, ಆವಾಗ ಹಾಕ್ಕೊಂಡು ನಾವು ಸ್ವಲ್ಪ ಅದು ಅರೋಮಾ ಬರೋವರೆಗೂ ಒಂದು ಸ್ವಲ್ಪ, ಅಂದರೆ ಒಂದು 2 ಸೆಕೆಂಡ್ಸ್ ಅಷ್ಟೇ. ಇಮ್ಮಿಡಿಯೇಟಾಗಿ ನಾವು ಆನಿಯನ್ ಆಗ ಚಾಪ್ ಮಾಡಿ ಇಟ್ಕೊಂಡಿರೋದನ್ನ ಹಾಕ್ಬಿಡ್ಬೇಕು, ಇಲ್ಲಾಂದರೆ ಎಲ್ಲ ಸಖತ್ ರೋಸ್ಟಾಗಿ ಹೋಗುತ್ತೆ, ಸೀದೋದ್ರೆ ಚೆನ್ನಾಗಿ ಕಾಣಲ್ಲ ಅದು. ಇವಾಗ ಅದಕ್ಕೆ ಆನಿಯನ್ನ ಚಾಪ್ ಮಾಡಿ ಇಟ್ಕೊಂಡಿರೋದನ್ನ ಹಾಕ್ಕೊಂಡು ನಾವು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳೋಣ ಅದನ್ನು. ಈಗ ಇಲ್ಲಿ ಇದಕ್ಕೆ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ಕೊಳೋಣ. ಆ್ಯಡ್ ಮಾಡಿಕೊಂಡು ಒಂದು 30 ಸೆಕೆಂಡ್ಸು ಫ್ರೈ ಮಾಡ್ಕೊಳೋಣ, ಅದು ಅರೋಮಾ ಗಮ್ ಅಂತ ಬರೋವರೆಗೂ. ಈಗ ನಾವು ಇಲ್ಲಿ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿರೋಂಥ ಎಲ್ಲ ವೆಜಿಟೇಬಲ್ಸ್ನ ಕುಕ್ಕರ್ಗೆ ಆ್ಯಡ್ ಮಾಡ್ಕೊಳೋಣ. ಆ್ಯಡ್ ಮಾಡಿಕೊಂಡು 1-2 ಮಿನಿಟ್ಸ್ ಫ್ರೈ ಮಾಡ್ಕೊಳೋಣ. ಅದು ಎಣ್ಣೆ ಎಲ್ಲ ಮೇಲೆ ತೇಲಿ ಬರುತ್ತಲ್ಲ, ಅಲ್ಲಿವರೆಗೂ 1-2 ಮಿನಿಟ್ಸ್ ಸಾಕು. ಅವಾಗ ಅಷ್ಟೊತ್ತಿಗೆ ಎಣ್ಣೆ ಎಲ್ಲ ಚೆನ್ನಾಗಿ ಮೇಲೆ ಬಿಟ್ಕೊಂಡು ಬಂದಿರುತ್ತೆ, ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೊಳ್ಳೋಣ. ಈಗ ನೆಕ್ಸ್ಟು ಒಂದು ಟೊಮೊಟೊನ ಆ್ಯಡ್ ಮಾಡ್ಕೊಳ್ಳೋಣ. ಒಂದು ಮೀಡಿಯಮ್ ಸೈಜ್ ಟೊಮೊಟೊ ಆ್ಯಡ್ ಮಾಡ್ಕೊಂಡಿದ್ದಾದಮೇಲೆ ಈಗ ಹಚ್ಚಿಟ್ಟಿರೋವಂಥ ಕೊರಿಯಾಂಡರ್ ಲೀವ್ಸ್ನ ಹಾಕ್ಕೊಂಡು ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಆಗೋಕ್ಕೆ ಬಿಡೋಣ.
ಈಗ ಅದು 2 ಮಿನಿಟ್ಸ್ ಆದಮೇಲೆ ನಾವು ವಾಟರ್ನ ಆ್ಯಡ್ ಮಾಡ್ಕೊಳ್ಳೋಣ. ನಾನು 2 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ, ಅದಕ್ಕೆ 3.5 ಗ್ಲಾಸ್ ನಾನು ವಾಟರ್ನ ಆ್ಯಡ್ ಮಾಡ್ತೀನಿ. ಕರೆಕ್ಟಾಗಿ ಆಗುತ್ತೆ ಇದು, ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರುತ್ತೆ. ಅನ್ನ ಮೆತ್ತಗೂ ಆಗಿರಲ್ಲ, ಅಂದರೆ ತೀರಾ ಗಟ್ಟಿ ಗಟ್ಟಿಗೂ ಇರಲ್ಲ, ಉದ್ರುದ್ರ ಕರೆಕ್ಟಾಗಿ ಆಗಿರುತ್ತೆ. ಇಷ್ಟು ಸಾಕಾಗುತ್ತೆ. ನಾನು 3.5 ಗ್ಲಾಸ್ ವಾಟರ್ನ ಆ್ಯಡ್ ಮಾಡಿದ್ದೀನಿ ಇದಕ್ಕೆ. ಇವಾಗ ನೋಡಿಕೊಂಡು ನಾವು ಸಾಲ್ಟ್ ಆ್ಯಡ್ ಮಾಡಿಲ್ವಲ್ಲ, ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ಈಗಿದು ಬಾಯ್ಲ್ ಆಗ್ತಾಯಿದೆ, ಚೆನ್ನಾಗಿ ಕುದೀತಾ ಇದೆ. ಈಗ ನಾವು ಇದಕ್ಕೆ ತೊಳೆದಿಟ್ಟಿರೋ ಅಂಥ ಅಕ್ಕಿನ ಹಾಕೋಣ. ನಾನು ಅಕ್ಕಿನೇನು ಇಲ್ಲಿ ನೆನೆಸಿಟ್ಟಿಲ್ಲ, ಬರೀ ವಾಶ್ ಮಾಡಿದ್ದೀನಿ ಅಷ್ಟೇ. ವಾಶ್ ಮಾಡಿಬಿಟ್ಟು ಡೈರೆಕ್ಟಾಗಿ ಹಾಕ್ಕೊತಾ ಇದ್ದೀನಿ. ಇವಾಗ ಒಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಬಿಡಿ, ಅದು ಚೆನ್ನಾಗಿ ಕುದಿ ಬರಲಿ. ಕುದಿ ಬಂದಮೇಲೆ ನಾವು ಲಿಡ್ ಕ್ಲೋಸ್ ಮಾಡಿ 2 ವಿಷಲ್ ಬರ್ಸೋಣ. ಆವಾಗ ನಮಗೆ
ವೆಜಿಟೇಬಲ್ ಬಿರಿಯಾನಿ ರೆಡಿ ಆಗುತ್ತೆ.
ಲೇಟಾಗಿ 10 ಗಂಟೆಗೆ ಎದ್ದಿರೋದು ಒಂದೇ ಅಷ್ಟೇ. ಆಮೇಲಿಂದ ಕೆಲಸ ಕೆಲಸ ಕೆಲಸನೇ ಆಗೋಯಿತು ನನಗೆ ಇವತ್ತೆಲ್ಲ ಪೂರ್ತಿ. ನಾನಿಲ್ಲಿ ನನಗೆ ತುಂಬ ಬ್ಯಾಕ್ ಪೇನ್ ಇತ್ತು, ಮತ್ತು ಸೊಂಟ ನೋವ್ತಾಯಿತ್ತು, ಏನಕ್ಕೋ ನಡೆಯೋಕ್ಕಾಗ್ತಿರಲಿಲ್ಲ. ಅದಕ್ಕೆ ತಡಿ ಸ್ವಲ್ಪ ರಿಲೀಫ್ ಆಗಲಿ ಅಂತ ಹೇಳ್ಬಿಟ್ಟು ನಾನು ಸ್ಟ್ರೆಚಸ್ ಎಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು ವರ್ಕೌಟ್ ಮಾಡ್ತಾಯಿದ್ದೀನಿ. ಈಗ ಬಿರಿಯಾನಿ ಹೇಗಾಗಿದೆ, ವೆಜ್ ಬಿರಿಯಾನಿ ನೋಡೋಣ ಬನ್ನಿ.
ಕರೆಕ್ಟಾಗಿ ಪರ್ಫೆಕ್ಟಾಗಿ ಆಗಿದೆ ಇದು ವೆಜ್ ಬಿರಿಯಾನಿ. ಹುಡುಗರೆಲ್ಲ ತುಂಬ ಇಷ್ಟಪಟ್ಟು ತಿಂದರು. ಮೇನಾಗಿ ನಾನು ಪೂರ್ವಿಕಾ ತಿನ್ನಲ್ಲ ಜಾಸ್ತಿ, ತರಕಾರಿ ಎಲ್ಲ ಎತ್ತಿಟ್ಟು ಇಟ್ಬಿಡುತ್ತೆ. ಇದನ್ನು ಇಷ್ಟಪಟ್ಟು ತಿನ್ನುತ್ತೆ ಇದನ್ನು ಈ ತಿಂಡಿ ಆದರೆ. ಇವಾಗ ಚಂದನ್ಗೆ ಸರ್ವ್ ಮಾಡಿಕೊಡ್ತಾ ಇದ್ದೀನಿ ನಾನು. ಚೆನ್ನಾಗಿ ತಿನ್ನಲಿ. ಮಾಡಿದ್ಮೇಲೆ ಮಕ್ಕಳು ಮನೆಯವರು ಎಲ್ಲ ತುಂಬ ಚೆನ್ನಾಗಿ ತಿಂದರೆ ನಮಗೆ ಖುಷಿಯಾಗುತ್ತೆ. ಅದು ಈ ಹುಷಾರಿಲ್ದಂಗೆ ಮಾಡಿಬಿಟ್ಟು ಮಾಡಿದಾಗ ಅಷ್ಟು ಇಷ್ಟಪಟ್ಟು ತಿಂದರೆ ನಾವು ಮಾಡಿದ್ಕೂ ಸಮಾಧಾನ ಆಗುತ್ತೆ. ಎಲ್ಲರೂ ಇಷ್ಟಪಟ್ಟು ತಿಂದರು, ನನಗೂ ಇಷ್ಟ ಆಯಿತು. ನೀವು ನಿಮ್ಮ ಮನೇಲಿ ಒಂದು ಸತಿ ಈ ಥರ ರೆಸಿಪಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ.
ಪೂರ್ವಿ, ನೀನು ಬರಲ್ವಾ ತಿನ್ನಕ್ಕೆ? ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತೀಯಲ್ಲ, ಹೊಟ್ಟೆ ನೋವು ಬರುತ್ತೆ ತಿಂದ್ಬಿಟ್ಟು ಹೋದ್ರೆ.
ಚೆನ್ನಾಯ್ತಾ?
ಓ, ಚೆನ್ನಾಗೈತೆ.
ತಿಂದಾಲೆ?
ತಿಂದೆ.
ತಗೋ.
ಈಗ ನಾನಿಲ್ಲಿ ನನಗೆ ರಾಗಿ ಮಾಲ್ಟ್ ಮಾಡ್ಕೊತಾ ಇದ್ದೀನಿ. ಇದು ನಾನೇ ಮನೆಯಲ್ಲಿ ರೆಡಿ ಮಾಡ್ಕೊಂಡಿರೋವಂಥ ರಾಗಿ ಮಾಲ್ಟು, ತುಂಬ ಚೆನ್ನಾಗಿದೆ ಇದು. ನಾನು ಮಾಮೂಲಿ ರಾಗಿ ಹಿಟ್ಟಲ್ಲಿ ನಾವು ಮುದ್ದೆ ಮಾಡ್ತೀವಲ್ಲ, ಆ ರಾಗಿ ಹಿಟ್ಟಲ್ಲಿ ಮಾಡೋಕ್ಕೂ ಈ ಥರ ಸಿರಿಧಾನ್ಯಗಳನ್ನೆಲ್ಲ ಹುರಿದು, ಆಮೇಲೆ ನಟ್ಸ್ನೆಲ್ಲ ಹುರಿದು, ಮತ್ತು ನಾನು ದಾಲೆಲ್ಲ ಹುರಿದು ಇದನ್ನು ರೆಡಿ ಮಾಡಿಸಿದ್ದೀನಿ. ರಾಗಿ ಹಿಟ್ಟು ತುಂಬ ಚೆನ್ನಾಗಾಗುತ್ತೆ. ನಾನು ಮಾಮೂಲಿ ರಾಗಿ ಮುದ್ದೆ ಮಾಡ್ತೀವಲ್ಲ, ಅದರಲ್ಲಿ ಕುಡಿತಿದ್ನಲ್ಲ, ಆವಾಗ ನನಗೆ ಸಖತ್ ಕಷ್ಟಪಟ್ಟು ಕುಡಿತಿದ್ದೆ ನಾನು. ಅಂದರೆ ಬೇರೆಯವ್ರಿಗೆ ಇಷ್ಟ ಆಗುತ್ತೇನೋ, ನನಗೆ ಇಷ್ಟ ಆಗ್ತಿರ್ಲಿಲ್ಲ. ಈ ಥರ ಮಾಡಿಬಿಟ್ಟು ಇವಾಗ ರಾಗಿ ಮಾಲ್ಟ್ ಸಿರಿಧಾನ್ಯ ಎಲ್ಲ ಹುರ್ದು ಮಾಡಿರೋದು ತುಂಬ ಚೆನ್ನಾಗಿ ಇಷ್ಟ ಆಗುತ್ತೆ ನನಗೆ. ನಾನಿವಾಗ ಅದನ್ನೇ ಬ್ರೇಕ್ಫಾಸ್ಟಿಗೆ ತಿಂದಿದ್ದು. ಪೂರ್ವಿನ ಇಲ್ಲಿ ನಾನು ಡ್ಯಾನ್ಸ್ ಕ್ಲಾಸಿಗೆ ರೆಡಿ ಮಾಡ್ತಾಯಿದ್ದೀನಿ. ರೆಡಿ ಆಗಿಬಿಟ್ಟು ಇವಾಗ ಅದು ತಿಂಡಿ ತಿಂದು ಡ್ಯಾನ್ಸ್ ಕ್ಲಾಸ್ಗೆ ಹೋಗಿ ಬರ್ತೈತೆ. ರಘು ಬಂದ ಮೇಲೆ ಹೋಗುತ್ತೆ. ಮನೆಯೆಲ್ಲ ನೋಡ್ಬೋದು ಹೆಂಗಾಗಿದೆ ಅಂತ, ಎಲ್ಲ ಕ್ಲೀನ್ ಮಾಡ್ಬೇಕು ನಾನು. ಇಲ್ಲಿ ನನ್ನ ರಾಗಿ ಮಾಲ್ಟ್ ರೆಡಿ ಆಗ್ತಾ ಇದೆ.
ಎಲ್ಲಿ ಹಾಲು ಮೊಸರು? ಹೋಗ್ ತಗೊಂಬ ಹೋಗು ಅನ್ಕೊ.
ಹಾಲು ಮೊಸರು ತರೋಕೆ ಹೇಳಿದ್ದೆ, ಮರ್ತು ಬಂದುಬಿಟ್ಟಿದ್ದಾರೆ. ಚಂದನ್ ಹೋಗಿದ್ದಾನೆ ತೊಗೊಂಬರೋಕ್ಕೆ. ಅವ್ನು ತೊಗೊಂಡು ಬಂದಮೇಲೆ ಪೂರ್ವಿನ ಡ್ಯಾನ್ಸ್ ಕ್ಲಾಸಿಗೆ ಬಿಟ್ಟು ಚಂದುಗೆ ಕಟಿಂಗ್ ಮಾಡಿಸ್ಕೊಂಬ ಅಂತ ಹೇಳಿದ್ದೀನಿ. ಕಟಿಂಗ್ ಶಾಪ್ಗೆ ಹೋಗಿ ಕಟಿಂಗ್ ಮಾಡಿಸ್ಕೊಂಬರ್ತಾರೆ.
ಸ್ವೀಟ್ ಎಲ್ಲ ಸಖತ್ತಾಗಿ ತಿಂತದ ಕಣಪ್ಪ ಇದು.
Thank you.
ಹತ್ತು ಬೇಗ ಕಾಟ.
ಈ ರಾಗಿ ಮಾಲ್ಟ್ ಆರ್ಕೊಳಕ್ಕೆ ಬಿಟ್ಟಿದ್ದೆ ನಾನು. ಆರ್ಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾವು ಏನು ಮೊಸರನ್ನ ಮಜ್ಜಿಗೆನ ಆ್ಯಡ್ ಮಾಡ್ಕೊಬೇಕು. ಆವಾಗ ಕುಡಿಯೋಕ್ಕೆ ಚೆನ್ನಾಗಿರುತ್ತೆ. ಬಿಸಿದಕ್ಕೆ ಮಜ್ಜಿಗೆನ ಹಾಕ್ಬಾರ್ದಲ್ಲ, ಅದಕ್ಕೆ. ಇಲ್ಲ ನಾವು ಶುಗರ್ ಅಂದರೆ ಬೆಲ್ಲ ಹಾಕ್ಕೊಂಡ್ರೆ ಹಾಲು ಬೆಲ್ಲ ಮತ್ತು ರಾಗಿ ಮಾಲ್ಟನ್ನ ಬಿಸಿ ಮಾಡ್ಕೊಂಡು ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಈಗ ನಾನು ಮಾಲ್ಟ್ ಕುಡಿದ್ಬಿಟ್ಟು ಅಡುಗೆ ಮನೆ ಎಲ್ಲ ಮೆಸ್ಸಪ್ ಆಗಿತ್ತಲ್ಲ, ಎಲ್ಲ ಕ್ಲೀನಾಗಿ ಒರೆಸ್ತಾ ಇದ್ದೀನಿ. ಇವತ್ತು ನೆಲ ಎಲ್ಲ ಒರ್ಸೋಕೆ ಹೋಗಲ್ಲ, ಬೇರೆ ಕೌಂಟರ್ ಟಾಪ್ ಮಾತ್ರ ಕ್ಲೀನ್ ಮಾಡಿ ಕಸ ಗುಡಿಸ್ಬಿಟ್ಟು ನನಗೆ ಪಾತ್ರೆ ಎಲ್ಲ ಬೆಳಗೋದಿದೆ, ಪಾತ್ರೆ ಎಲ್ಲ ವಾಶ್ ಮಾಡಿ ನನ್ನ ವೀಡಿಯೋ ಎಡಿಟಿಂಗ್ ಇದೆ, ವೀಡಿಯೋ ಎಡಿಟಿಂಗ್ ಮಾಡಿ ಚಂದನ್ ಬಿಟ್ಟು ಹೋದರು. ಅವನು ಫ್ರೆಶ್ ಅಂದರೆ ಸ್ನಾನ ಮಾಡ್ಕೊಂಡು ಬಂದಿದ್ದಾನೆ. ಇವಾಗ ತಿನ್ನೋ ಕೊಡು ಅಂತ ಕೇಳ್ತಿದ್ದ. ಗ್ರೇಪ್ಸ್ ಐತೆ ತಗೋ ಅಂತ ಹೇಳಿ ವಾಶ್ ಮಾಡಿ ಕೊಡ್ತಾ ಇದ್ದೀನಿ ತಿನ್ನೋಕ್ಕೆ.
ತಗೋ. ಕಡೆಗೆ ಬಾ. ಹೇಳ್ಕೊಟ್ರಾ? ಅಯ್ಯೋ ತಡಿ, ಇದು ಹೊಸ ಸ್ಟೆಪ್ಪಾ? ಹ್ಞೂ, ಮಾಡಿ ಇನ್ನೊಂದ್ಸತಿ ಹೆಂಗೆ ಮಾಡ್ತೀಯ? ಹ್ಞೂ ತಗೋ. ಟಿವಿ ನೋಡೋಕೆ ಹೊರತು ಓದ್ಕೊಬೇಕು ಅಂತ ಹೇಳಲ್ಲ, ತಗೋ.
ನಾನೀಗ ಮುಖಕ್ಕೆ ಹಾಲಿನ ಕೆನೆ ಬರುತ್ತಲ್ಲ, ಅದು ಕ್ಯೂಬ್ಸ್ ಮಾಡಿದ್ದೆ, ಅದನ್ನು ಹಚ್ಕೊಂಡಿದ್ದೀನಿ. ನನಗೇನೋ ನನ್ನ ಸ್ಕಿನ್ನಿಗೆ ಅದು ಸೂಟ್ ಆಗಿದೆ, ಚೆನ್ನಾಗಿ ಗ್ಲೋ ಬರುತ್ತೆ ಮತ್ತು ಸಾಫ್ಟ್ನೆಸ್ ಫೀಲ್ ಮಾಡುತ್ತೆ. ಈಗ ನಾನು ಪಾತ್ರೆ ವಾಶ್ ಮಾಡಿ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ.
ಹೇಳು, ಯಾವ ಸಬ್ಜೆಕ್ಟ್ ಹೇಳ್ದೆ? ಕ್ವಶನ್ ಕೇಳ್ತೀನಿ ಕೊಡು, ಓದಿದ್ಯಾ?
ಆಯ್ತು, ಬಟ್ಟೆ ಹಸಿತೈತಿ.
ತಿನ್ನು ತಿನ್ನು ತಿನ್ನು. ನನಗೆ ಕ್ವಶನ್ ಪೇಪರ್ ಕೊಡು, ಅಲ್ಲ ಫಸ್ಟ್ ಬುಕ್ ಕೊಡು.
ಬಟ್ಟೆ ಫೋಲ್ಡ್ ಮಾಡಿಕೊಂಡು ನಾನು ಚಂದುಗೆ ಕ್ವಶನ್ ಕೇಳ್ತಿದ್ದೀನಿ. ಓದಿದ್ದೀನಿ ಅಂತ ಹೇಳ್ತಿದ್ನಲ್ಲ, ಅದಕ್ಕೆ ಆಪ್ಷನ್ಸ್ ಹೇಳಬೇಕಂತೆ. ಆಪ್ಷನ್ಸ್ ಹೇಳು, ಅದೇಳು ಇದೇಳು ಅಂತ ತಲೆ ತಿಂತಾ ಇದ್ದಾನೆ. ನಾನು ಹೇಳಲ್ಲ ಅಂತ ಹೇಳಿ ಬೈತಾ ಇದ್ದೀನಿ. ಹಂಗೆ ಹೇಳು, ಓದಿದ್ಯಲ್ಲ ನೀನು ಅಂತ.
ಗೊತ್ತಿಲ್ಲ ಆನ್ಸರ್ ಅಲ್ವಾ?
ಇಲ್ಲ, ಗೊತ್ತು.
ಗೊತ್ತಾದ್ರೆ ಮತ್ತೆ ಹೇಳು.
ಅದಕ್ಕೂ ಒಳ್ಳೆ ಥಿಂಕ್ ಮಾಡ್ತೀನಿ.
ಥಿಂಕ್ ಮಾಡು.
ಫಾಲೋಗೆ.
ಹ್ಞೂ.
ಫಾಲೋಯಿಂಗ, ವಾಚಿಂಗ.
ತಪ್ಪು. ಹಿಂಗ ಗಿಂಗ ಕೇಳಂಗಿಲ್ಲ, ಆನ್ಸರ್ ಹೇಳಬೇಕು.
ಮತ್ತೆ?
ಒಬೆ.
ಫಾಲೋಯಿಂಗ್ ಒಬೆ ಹೆಂಗಾಗುತ್ತೆ?
ನಂಗೇನು ಗೊತ್ತು, ನೀ ತಾನೇ ಬರೆದಿರೋದು.
ನಂಗೆ ಗೊತ್ತಾಯ್ತು.
Which of the following most nearly means to opposite of the word render? Give up, retain, transfer, release.
Retain.
ಇದೊಂದಕ್ಕೆ answer correct ಹೇಳಿದೆ ನೋಡು, ಐದು ಕ್ವಶನ್ಗೆ ಇದೊಂದು.
ಎಲ್ಲ ನಾವು
Underline the conjunction in each of the following sentence. Please raise your hand if you have a doubt.
If.
I have a test tomorrow, so I must study today.
So.
I helped my mother with her chores while my sisters walked on the dog.
While.
ಇಲ್ಲಿ ಅವ್ರ ಮ್ಯಾಮು ಇನ್ಸ್ಟಾಗ್ರಾಮಲ್ಲಿ ಹಾಕಿರೋವಂಥ ಒಂದು ಪೋಸ್ಟ್ಗೆ ಕಲ್ತ್ಕೋ ಡ್ಯಾನ್ಸ್ ಪರ್ಫಾರ್ಮ್ ಮಾಡು ಅಂತ. ಆಲೇ ನಾನು 2 ವೀಕ್ಸಿಂದನೂ ಹಾಕ್ಕೊಡ್ತಾಯಿದ್ದೀನಿ. ಒಂದು ಪೋಸು ಕರೆಕ್ಟಾಗಿ ಮಾಡಲ್ಲ, ಎಲ್ಲ ಅರ್ಧಂಬರ್ಧ ಪೋಸು, ಪರ್ಫೆಕ್ಟಾಗಿ ಮಾಡಲ್ಲ, ಎಲ್ಲ ಹಿಂಗೆ ತಟ್ಟಾಡೋದು, ಪರ್ಫೆಕ್ಟ್ ಪೋಸು ಮಾಡಲ್ಲ, ಪೊಸಿಷನ್ ತಗೊಳಲ್ಲ, ಹಂಗೆ ಮಾಡುತ್ತೆ ಈ ಹುಡುಗಿ. ಇವಾಗ ಇವನು ಬಂದು ನಾನೇ ಜ್ಯೂಸ್ ಮಾಡಿಬಿಡ್ತೀನಿ, ಮಸ್ಕ್ ಮೆಲನ್ ಜ್ಯೂಸ್ ಅಮ್ಮ ಕೊಡು ಅಂತ ಹೇಳಿ ಮಾಡ್ತಾವನೆ. ಏನು ಮಾಡ್ತಾನೋ ಗೊತ್ತಿಲ್ಲ, ಯಾವತ್ತೂ ಮಾಡಿಲ್ಲ. ಮಾಡ್ತೀನಿ ಕೊಡು ಮಮ್ಮ, ಕೊಡು ಅಮ್ಮ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದಾನೆ. ಸರಿ, ಅದು ಹೆಂಗೆ ಜ್ಯೂಸ್ ಮಾಡ್ತೀಯೋ ಮಾಡು ನೀನು ಅಂತ ಹೇಳ್ಬಿಟ್ಟು ನಾನು ತಲೆಗೆ ಆಯಿಲ್ ಹಾಕೋಣ ಅಂತ ಬಂದೆ. ಬೆಳಗ್ಗೆ ಬೇಗ ಧನುರ್ಮಾಸ ಮಾಡೋಣ, ನಾಳೆನಾದರೂ ಇವತ್ತು ಮಾಡಿಲ್ಲ ಅಂತ. ಪೂರ್ವಿ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾಯಿದ್ದೆ, ನಾನು ಆಯಿಲ್ ಹಾಕೊಂಡು ಹೋಗೋದೆ. ಹೆಂಗೆ ಮಾಡ್ತಾನೆ ನೋಡೋಣ ಬನ್ನಿ. ಇದು ಅವ್ನು ಮಾಡಿದ್ದಲ್ಲ, ನಾನು ಮಾಡಿದ್ದು. ಅವನು ಅರ್ಧ ಕಟ್ ಮಾಡಿ ಇಟ್ಬಿಟ್ಟು ಅಮ್ಮ ಆಯಿತು ನೀನೇ ಮಾಡೋಗು ಅಂತ ಹೇಳ್ದ. ನಾನೇ ಬಂದು ಮಾಡಿದೆ. ತುಂಬ ಚೆನ್ನಾಗಾಗಿತ್ತು. ರೀಲ್ಸ್ ಮಾಡಿ ಹಾಕಿದ್ದೀವಿ ಇದ್ರದ್ದು. ತುಂಬ ಚೆನ್ನಾಗಿ ಬಂತು ಅದು ಫನ್ನಿಯಾಗಿ. ಈಗ ಅಲ್ಲೇ ನೈಟು ನಾನು ಅಡುಗೆ ಕೂಡ ಎಲ್ಲ ರೆಡಿ ಮಾಡಿದೆ. ಈಗ ಬಂದು ನೈಟು 7 ಓ ಕ್ಲಾಕ್ ಆಗಿದೆ. ಈಗ ಮನೆಗೆ ಬಂದರು ರಘು, ಅವ್ರಿಗೆ ಕೊಡ್ತಾಯಿದ್ದೀನಿ ಮಸ್ಕ್ ಮೆಲನ್ ಜ್ಯೂಸು ಮಾಡಿದ್ದೀನಿ ಕುಡಿ ಅಂತ. ನಮ್ಮ ಮನೇಲಿ ನೈಟು ಮುದ್ದೆ ಇರಲೇಬೇಕು. ನಾನು ಇವತ್ತು ಕಡಲೆಕಾಯಿ ಬೇಯಿಸಿದ್ದೆ, ಮತ್ತು ಟೊಮೊಟೊ ಸಾರು ಮತ್ತು ಅನ್ನ ಮಾಡಿದ್ದೆ. ಜ್ಯೂಸ್ ಎಲ್ಲ ಇತ್ತಲ್ಲ, ಕಡಲೆಕಾಯಿ ಎಲ್ಲ ತಿಂದು ನಮ್ಮ ಮನೇಲಿ ತಿನ್ನಲ್ಲ, ಬೇಡ ಬೇಡ ಅಂತ ಹೇಳ್ಬಿಡ್ತಾರೆ ಊಟನ. ಅದಕ್ಕೆ ನಾನು ಕಡಲೆಕಾಯಿ ಎಲ್ಲ ಬೇಯಿಸಿದ ದಿವಸ ಲೈಟಾಗಿ ಡಿನ್ನರ್ನ ಮಾಡ್ತೀನಿ. ಇವತ್ತಿನ ಲಂಚು ಅಲ್ಲ, ಸಾರಿ, ಡಿನ್ನರ್ ಇದಾಗಿತ್ತು. ನಮ್ಮ ಮನೇಲಿ ಒಬ್ಬೊಬ್ರದ್ದು ಒಂದೊಂಥರ. ಪೂರ್ವಿಕಂಗೆ ಕಡಲೆಕಾಯಿ ಬೇಯಿಸ್ಬೇಕು, ಚಂದನ್ಗೆ ಕಡಲೆಕಾಯಿ ಹುರಿಬೇಕು. ನಮ್ಮನೇಲಿ ನೈಟು ಬೇಗನೆ ಎಲ್ಲರೂ ಡಿನ್ನರ್ ಮುಗಿಸ್ಕೊತಾರೆ. 7:30 8 ಓ ಕ್ಲಾಕಿಗೆಲ್ಲ ಮುಗ್ದೋಗುತ್ತೆ. ನಾನು ಆಮೇಲೆ ಧನುರ್ಮಾಸ ಮಾಡೋಕ್ಕೆ ಮನೆಯೆಲ್ಲ ಒರ್ಸೋಕೆ ಹೋಗ್ತೀನಿ. ಮನೆಯೆಲ್ಲ ಒರೆಸಿ ಪಾತ್ರೆ ಎಲ್ಲ ವಾಶ್ ಮಾಡಿ ಇಟ್ಬಿಟ್ಟು ಬಾಗಿಲು ಕೂಡ ತೊಳೆದು ರಂಗೋಲಿ ಹಾಕಿ ಬರ್ತೀನಿ. ಬೆಳಗ್ಗೆ ಬೇಗ ಎದ್ದು ಸ್ನಾನಕ್ಕೆ ಹೋಗಿ ಒಂದೇ ಸತಿ ಪೂಜೆಗೆ ಹೋಗ್ತೀನಿ ನಾನು. ಇಲ್ಲಾಂದರೆ ಲೇಟ್ ಆಗಿಬಿಡುತ್ತೆ ಬೆಳಗ್ಗೆ ಹೊತ್ತು ಒರೆಸ್ಬೇಕು ಅಂತಂದರೆ. ಅದಕ್ಕೆ ಈಗ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ ನಾನು ಕಿಚನೆಲ್ಲ. ಈಗ ಮನೆ ಒರೆಸಿದ್ದಾಯಿತು, ಬಾಗಿಲಿಗೆ ನೀರು ಹಾಕೋಣ ಅಂತ ಬಂದಿದ್ದೀನಿ. ಬಾಗಿಲಿಗೆ ನೀರು ಹಾಕಿ ಪಾತ್ರೆ ಎಲ್ಲ ವಾಶ್ ಮಾಡಿಬಿಟ್ಟು ಬೇಗ ಹೋಗಬೇಕು. ಇವತ್ತು ಸಾಟರ್ಡೆ ಅಲ್ವಾ, ಸುದೀಪ್ ಅವ್ರು ಬರ್ತಾರೆ ಬಿಗ್ ಬಾಸಲ್ಲಿ. ನಾನು ಸಾಟರ್ಡೆ ಮತ್ತು ಸಂಡೇ ಮಿಸ್ ಮಾಡ್ದಲೇ 9 ಓ ಕ್ಲಾಕಿಗೆ ನೈಟೇ ನೋಡ್ತೀನಿ.
ಈ ವೀಕ್ ಡೇಸಲ್ಲೆಲ್ಲ ನೋಡಲ್ಲ, ಪರವಾಗಿಲ್ಲ, ಬೆಳಗ್ಗೆ ನೋಡೋಣ ಅಂತ ಕೆಲಸ ಮಾಡ್ತೀನಿ. ಬಟ್ ವೀಕೆಂಡಲ್ಲಿ ನಾನು ನೋಡೇ ನೋಡ್ತೀನಿ. ಅದೇನೋ ನನಗೆ ಇಷ್ಟ ಆಗುತ್ತೆ. ಸುದೀಪ್ ಅವ್ರ ಬಿಹೇವಿಯರ್, ಅವರು ನಡೆಸ್ಕೊಡೋದೇ ಒಂಥರ ಚೆನ್ನಾಗಿರುತ್ತೆ ಪ್ರೋಗ್ರಾಮ್ನ. ಅದಕ್ಕೋಸ್ಕರ ನಾನು ನೋಡ್ತೀನಿ ಅದನ್ನು ಮಿಸ್ ಮಾಡ್ದೇನೆ.
ಅಷ್ಟೇ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ವೀಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಮತ್ತು ನನ್ನ ಚಾನಲ್ಗಿನ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿಲ್ಲ ಅಂದರೆ ಪರವಾಗಿಲ್ಲ, ನೆಕ್ಸ್ಟ್ ಸತಿ ಒಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Have a nice day, bye.